ಏನು ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ ನಿವೇಶನಗಳು ಇವತ್ತು ಮುಖ್ಯಮಂತ್ರಿಗಳ ಕುಟುಂಬ ಅದನ್ನ ಪಡೆದುಕೊಂಡಿದ್ರು ಅಕ್ರಮವಾಗಿ ಭಾರತೀಯ ಜನತಾ ಪಾರ್ಟಿ ನಿರಂತರ ಹೋರಾಟವನ್ನ ನಾವು ಮಾಡ್ಕೊಂಡು ಬಂದಿದ್ವಿ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ಕೂಡ ನಾವು ಮಾಡಿದ್ವಿ ಇದರ ಪರಿಣಾಮ ಅಕ್ರಮನೇ ನಡೆದಿಲ್ಲ ಅಂತೇಳಿ ಸಿದ್ದರಾಮಯ್ಯವ್ರು ಹೇಳ್ತಾ ಇದ್ರು ಆ ಹದಿನಾಲ್ಕು ನಿವೇಶನಗಳು ಯಾವುದೇ ಪರಿಹಾರವನ್ನು ಕೂಡ ಅಪೇಕ್ಷೆಯನ್ನ ಪಡೆದೇನೆ ಯಾಕಂದ್ರೆ ಪರಿಹಾರ ಕೊಡ್ಲಿ ನಿವೇಶನ ಹಿಂದಿರುಗಿಸ್ತೇನೆ ಅನ್ನೋ ಮಾತನ್ನ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು ಯಾವುದೇ ಪರಿಹಾರ ಅಪೇಕ್ಷೆ ಇಲ್ದೇನೆ ಆ ನಿವೇಶನಗಳನ್ನ ಮೂಡಾಗೆ ಬರ್ಕೊಡ್ತಕ್ಕಂತ ಕೆಲಸ ಮಾಡಿದ್ರು ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಈ ಅಕ್ರಮ ಏನ್ ನಡೆದಿದೆ ಮುಖ್ಯಮಂತ್ರಿ ಕುರ್ಚಿಗೆ ಕಂಟಕ ಆಗಿದೆ ಅನ್ನೋದು ಅರ್ಥ ಆದ್ಮೇಲೆ ನಮ್ಮ ಹೋರಾಟದ ಪರಿಣಾಮದ ಅರ್ಥ ಆದ್ಮೇಲೆ ಮನವರಿಕೆ ಆದ್ಮೇಲೆ ಆ ನಿರ್ಧಾರ ಕೈಗೊಂಡಿದ್ರು ಸಿದ್ಧರಾಮಯ್ಯನವರು ಇವತ್ತು ನಿವೇಶನ ಹಿಂದಿರುಗಿಸ್ತೇನೆ ಮೂಡಗೆ ಅಂತ ನಿರ್ಧಾರ ಕೈಗೊಂಡಿರ್ಬೋದು ಆದ್ರೆ ತಪ್ಪು ತಪ್ಪೇನೆ ಅಪರಾಧ ಅಪರಾಧನೆ ಇವ್ರ ನಿವೇಶನ ಹಿಂದಿರುಗಿಸಿದ ಮಾತ್ರಕ್ಕೆ ಆ ಒಂದು ಕಳಂಕದಿಂದ ಬರೋದಕ್ಕೆ ಸಾಧ್ಯ ಇಲ್ಲ ಇವತ್ತು ಸ್ನೇಹಮಯಿ ಕೃಷ್ಣ ಅವರ ಮೇಲೆ ಕೂಡ ಬೆದರಿಕೆ ಹಾಕ್ತಕ್ಕಂಥದ್ದು ಅವನ ಮೇಲೆ ಕೇಸಸ್ಗಳನ್ನ ಹಾಕ್ತಕ್ಕಂಥದ್ದು ಇವೆಲ್ಲವೂ ಕೂಡ ಷಡ್ಯಂತ್ರ ಪಿತೃಗಳು ನಡ್ಕೊಂಡು ಬಂದಿದೆ ಇದೊಂದು ನಡುವೆನೂ ಕೂಡ ನಾನು ಸ್ನೇಹಮ ಕೃಷ್ಣಾಗ ನಾ ಅಭಿನಂದನೆ ಸಲ್ಲಿಸ್ತೇನೆ ನ್ಯಾಯಪರವಾಗಿರ್ತಕ್ಕಂಥ ಹೋರಾಟ ಅವ್ರು ಯಾವತ್ತೂ ಕೂಡ ಕೈ ಬಿಡ್ಲಿಲ್ಲ ಇವತ್ತು ನ್ಯಾಯಾಲಯದಲ್ಲಿ ಇವತ್ತು ಏನೋ ನಡೀತಾ ಇದೆ ಇವತ್ತು ನನಗೆ ವಿಶ್ವಾಸ ಇದೆ ಇವತ್ತು ಹೈಕೋರ್ಟ್ ಕೂಡ ರಾಜ್ಯ ಉಚ್ಚ ನ್ಯಾಯಾಲಯವು ಕೂಡ ಇವತ್ತು ಆ ಸಿಬಿಐ ತನಿಖೆ ಕೊಡಬೇಕು ಅಂತ ಹೇಳಿ ಸ್ನೇಹಮಯ ಕೃಷ್ಣ ಒತ್ತಾಯ ಮಾಡ್ತಾ ಇದ್ದಾರೆ ಅದಕ್ಕೆ ಪೂರ್ವಕವಾಗಿ ನಿರ್ಧಾರ ಬರ್ತದೆ ಅನ್ನೋ ವಿಶ್ವಾಸ ನಂಗೆ ಸಂಪೂರ್ಣವಾಗಿದೆ ನೋಡ್ರಿ ಹದಿನಾಲ್ಕು ನಿವೇಶನಗಳು ಅಷ್ಟೇ ಅಲ್ಲ ಸುಮಾರು ಐದು ಸಾವಿರ ಕೋಟಿಗೂ ದೊಡ್ಡ ಹಗರಣ ಐದು ಸಾವಿರ ಕೋಟಿಗೂ ದೊಡ್ಡ ಹಗರಣ ಆಗಿದೆ ಸಿದ್ದರಾಮಯ್ಯವರು ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಸಾವಿರಾರು ನಿವೇಶನಗಳು ಇವತ್ತು ರಿಯಲ್ ಎಸ್ಟೇಟ್ ದಲ್ಲಾಳಿಗಳಿಗೂ ಮಾರ್ಕೊಂಡಿದ್ದಾರೆ ಹಾಗಾಗಿ ಇದು ಸಂಪೂರ್ಣ ಇವತ್ತು ಸಿಬಿಐ ತನಿಖೆ ಆಗ್ಬೇಕು